ನಮಸ್ಕಾರ ವೀಕ್ಷಕರೇ, News4Karnatakaಗೆ ಸ್ವಾಗತ. ದೇಶದ ಕೋಟಿ ಸಂಖ್ಯೆಯ ಉದ್ಯೋಗಿಗಳಿಗೆ ದೊಡ್ಡ ಸುದ್ದಿ ಹೊರಬಿದ್ದಿವೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ಇದೀಗ ಪಿಂಚಣಿ ಯೋಜನೆ EPS-95ಯಲ್ಲಿ ಮಹತ್ವದ ಬದಲಾವಣೆ ತರಲು ತೀರ್ಮಾನಿಸಿದೆ. ಇದೀಗ ಪಿಂಚಣಿ ಲೆಕ್ಕಾಚಾರಕ್ಕೆ ಅನ್ವಯವಾಗುವ ಸಂಬಳ ಮಿತಿಯನ್ನು ಪ್ರಸ್ತುತ ₹15,000ಯಿಂದ ₹25,000ಗೆ ಹೆಚ್ಚಿಸುವ ಪ್ರಸ್ತಾವನೆ ಪರಿಶೀಲನೆಯ ಹಂತದಲ್ಲಿದೆ. ಈ ಬದಲಾವಣೆಯಿಂದ ಸುಮಾರು 6.5 ಕೋಟಿ EPFO ಸದಸ್ಯರಿಗೆ ನಿವೃತ್ತಿ ಸಮಯದಲ್ಲಿ ಹೆಚ್ಚಿನ ಪಿಂಚಣಿ ಸಿಗುವ ಸಾಧ್ಯತೆ ಇದೆ. ಪ್ರಸ್ತುತ ನಿಯಮಗಳ ಪ್ರಕಾರ ಉದ್ಯೋಗಿಯ ಮೂಲ ಸಂಬಳ ಎಷ್ಟೇ ಹೆಚ್ಚಿದರೂ ಪಿಂಚಣಿಗೆ ಕೊಡುಗೆ ₹15,000ಯ ಮೇರೆಗೆ ಮಾತ್ರ ಲೆಕ್ಕಿಸಲಾಗುತ್ತದೆ. ಈ ಮಿತಿಯಡಿ ಉದ್ಯೋಗದಾತರು ಪ್ರತಿ ಮಾಸಕ್ಕೆ ಕೇವಲ ₹1,250ಗಳನ್ನು ಪಿಂಚಣಿ ನಿಧಿಗೆ ಪಾವತಿಸುತ್ತಾರೆ. ಆದರೆ ಹೊಸ ಮಿತಿಯಡಿ ₹25,000 ಆಧಾರದ ಮೇಲೆ ಲೆಕ್ಕಿಸಿದರೆ ಉದ್ಯೋಗದಾತರ ಮಾಸಿಕ ಕೊಡುಗೆ ₹2,083ಗೆ ಏರಲಿದೆ. ಅಂದರೆ ಶೇಕಡಾ 66ರಷ್ಟು ಹೆಚ್ಚಳ. ಇದರ ಪರಿಣಾಮವಾಗಿ ನಿವೃತ್ತಿ ನಂತರ ಉದ್ಯೋಗಿಗಳು ಪಡೆಯುವ ಪಿಂಚಣಿಯ ಪ್ರಮಾಣವೂ ಗಣನೀಯವಾಗಿ ಹೆಚ್ಚಲಿದೆ. ಈ ಬದಲಾವಣೆಯಿಂದ ಖಾಸಗಿ ವಲಯದ ನೌಕರರು, ಸಣ್ಣ ಕೈಗಾರಿಕೆಗಳ ಕಾರ್ಮಿಕರು ಹಾಗೂ ಕಡಿಮೆ ಪಿಂಚಣಿ ಪಡೆಯುತ್ತಿದ್ದ EPS-95 ಸದಸ್ಯರು ಹೆಚ್ಚು ಪ್ರಯೋಜನ ಪಡೆಯುವ ನಿರೀಕ್ಷೆ ಇದೆ. ಈ ಮಿತಿ ಏರಿಕೆ EPFO 3.0 ಸುಧಾರಣಾ ಯೋಜನೆಯ ಭಾಗವಾಗಿದ್ದು, ಸರ್ಕಾರವು ಪಿಂಚಣಿ ವ್ಯವಸ್ಥೆಯನ್ನು ಹೆಚ್ಚು ಸಮಾನ, ಡಿಜಿಟಲ್ ಸ್ನೇಹಿ ಹಾಗೂ ಸುಸ್ಥಿರವಾಗಿಸಲು ಉದ್ದೇಶಿಸಿದೆ. ಉದ್ಯೋಗಿಗಳ ಸಾಮಾಜಿಕ ಭದ್ರತೆಯನ್ನು ಬಲಪಡಿಸುವುದು ಸರ್ಕಾರದ ಪ್ರಮುಖ ಗುರಿಯಾಗಿದೆ. ಈ ಪ್ರಸ್ತಾವನೆ ಈಗ ಅಂತಿಮ ಅನುಮೋದನೆಗಾಗಿ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಪರಿಗಣನೆಯಲ್ಲಿದೆ. ಒಮ್ಮೆ ಅನುಮೋದನೆಯಾದ ನಂತರ EPFO ತನ್ನ ಹೊಸ ಮಾರ್ಗದರ್ಶನಗಳನ್ನು ಪ್ರಕಟಿಸಲಿದೆ. ನೌಕರರ ನಿವೃತ್ತಿ ಭದ್ರತೆಗೆ ಇದೊಂದು ಪ್ರಮುಖ ಹೆಜ್ಜೆಯಾಗಿದ್ದು, ಲಕ್ಷಾಂತರ ಉದ್ಯೋಗಿಗಳು ಮತ್ತು ಪಿಂಚಣಿದಾರರಿಗೆ ದೀರ್ಘಾವಧಿಯಲ್ಲಿ ಆರ್ಥಿಕ ಸುರಕ್ಷತೆ ನೀಡಲಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಮತ್ತಷ್ಟು ಸರ್ಕಾರಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News4Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ.